ಇವತ್ತು ನಾನು ಮೂರು ಆಪ್ಷನ್ ಬೈ ಟ್ರೇಡ್ಸ್ಗಳನ್ನ ತಗೊಂಡೆ. ಮೂರು ಟ್ರೇಡ್ಸ್ಗಳಲ್ಲೂ ಸಹ ನನಗೆ ನೆಗೆಟಿವ್ ರಿಸಲ್ಟ್ ಸಿಕ್ತು. ಸೊ ಈ ವಿಡಿಯೋದಲ್ಲಿ ನಾನು ಈ ಟ್ರೇಡ್ಸ್ಗಳನ್ನ ನಾನು ಯಾಕೆ ತಗೊಂಡೆ, ಯಾವ ರೀತಿ ಇವತ್ತಿನ ನನ್ನ ಟ್ರೇಡಿಂಗ್ ಜರ್ನಿ ಇತ್ತು, ಇದೆಲ್ಲದರ ಬಗ್ಗೆ ಹೇಳ್ತೀನಿ. ವಿಡಿಯೋದ ಕೊನೆಯಲ್ಲಿ ನನಗೆ ಒಂದು ವಿಷಯದ ಬಗ್ಗೆ ನಿಮ್ಮ ಸಜೆಷನ್ಸ್ ಬೇಕು, ಅದನ್ನು ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಿ. So welcome to Trading How To Kannada YouTube channel. ಈ ಚಾನಲಲ್ಲಿ ನಾನು ನನ್ನ ಆಪ್ಷನ್ ಬೈಯಿಂಗ್ ಟ್ರೇಡಿಂಗ್ ಜರ್ನಿಯನ್ನು ರೆಕಾರ್ಡ್ ಮಾಡ್ತಾ ಇದ್ದೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇಲ್ಲಿ ನಾನು ಏನು ಡಿಸ್ಕಸ್ ಮಾಡ್ತೀನಿ ಇದು ಕೇವಲ ಎಜುಕೇಷನಲ್ ಪರ್ಪಸ್ಗೆ ಮಾತ್ರ. ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಡಿಸ್ಕ್ಲೈಮರ್ ಇದೆ, ನೀವು ಅದನ್ನೊಮ್ಮೆ ಓದಿ. ನಾನು ಮಾರ್ಕೆಟನ್ನು ಅನಲೈಸ್ ಮಾಡಿ ಒಂದು ಒಪಿನಿಯನ್ ಪಡ್ಕೊಳ್ಳೋದಕ್ಕೆ ನಿಫ್ಟಿ ಫ್ಯೂಚರ್ ಚಾರ್ಟನ್ನು ಬಳಸೋದು. ಕೆಲವೊಂದು ಸಲ ನಾನು ಫುಟ್ಪ್ರಿಂಟ್ ಚಾರ್ಟನ್ನು ಸಹ ಬಳಸ್ತೀನಿ. ಒಂದು ಒಪಿನಿಯನ್ ಬಂದ ನಂತರ ನಾನು ಸೆನ್ಸೆಕ್ಸಲ್ಲಿ ಟ್ರೇಡನ್ನು ತಗೊಳ್ಳೋದು. ಇವತ್ತಿನ ನಿಫ್ಟಿ ಫ್ಯೂಚರ್ ಚಾರ್ಟನ್ನು ನೋಡೋದಾದರೆ ಗ್ಯಾಪ್ ಡೌನ್ ಓಪನ್ ಇತ್ತು. ಓಪನ್ ಆದ ನಂತರ ಮಾರ್ಕೆಟ್ ಇಲ್ಲಿ ಎಗ್ರೆಸಿವ್ ಆಗಿ ಕೆಳಗಡೆ ಬರ್ತಾಯಿತ್ತು. ಹಾಗೆ ಕೆಳಗಡೆ ಬರ್ತಾ ಇದ್ದಾಗ ಈ ಒಂದು ಕ್ಯಾಂಡಲ್ ಏನಿದೆ ಇದು ನನಗೆ ತುಂಬ ಇಂಟ್ರೆಸ್ಟಿಂಗ್ ಕ್ಯಾಂಡಲ್ ಆಗಿತ್ತು. ಯಾಕಂದರೆ ಈ ರೆಡ್ ಕ್ಯಾಂಡಲ್ ಆದ ನಂತರ ನೆಕ್ಸ್ಟ್ ಕ್ಯಾಂಡಲಲ್ಲಿ ಮಾರ್ಕೆಟನ್ನು ಮೇಲೆ ತಗೊಂಡು ಹೋಗಲಿಕ್ಕೆ ಒಂದು ಅಟೆಂಪ್ಟ್ ಆಗಿತ್ತು. ಸೊ ಯಾವಾಗ ಈ ಅಟೆಂಪ್ಟ್ ಈ ಕ್ಯಾಂಡಲಿನ ಟಾಪಲ್ಲಿ ಫೇಲ್ ಆಯಿತು, ಆಗ ನನಗೆ ಈ ಕ್ಯಾಂಡಲಿನ ಹೈ ಮತ್ತು ಲೋ ಇಂಪಾರ್ಟೆಂಟ್ ಆಗಿತ್ತು. ಸೊ ಅದನ್ನು ನಾನು ಒಂದು ಝೋನ್ ರೀತಿ ಇಲ್ಲಿ ಡ್ರಾ ಮಾಡಿ ಇಟ್ಕೊಂಡಿದ್ದೀನಿ. ಯಾವಾಗ ಇಲ್ಲಿ ಈ ಲೋ ಬ್ರೇಕ್ ಆಯಿತು ಆಗ ಕನ್ಫರ್ಮ್ ಆಗಿ ಒಂದು ಡೌನ್ ಮೂವ್ ಇಲ್ಲಿ ಇತ್ತು. ನನ್ನ ವ್ಯೂ ಏನಿತ್ತಪ್ಪ ಅಂದರೆ, ಒಂದು ವೇಳೆ ಮಾರ್ಕೆಟ್ ಈ ಝೋನನ್ನು ನಿಧಾನವಾಗಿ ಅಪ್ರೋಚ್ ಮಾಡಿದರೆ ನಾನು ಪುಟ್ ಆಪ್ಷನನ್ನು ಬೈ ಮಾಡಬೇಕು ಅಂತ ಹೇಳಿ. ಸೊ ಇವತ್ತು sensex expiry ಇದ್ದ ಕಾರಣಕ್ಕೆ ನಾನು ಬೆಸ್ಟ್ ರಿಸ್ಕ್ ರಿವಾರ್ಡ್ ಟ್ರೇಡ್ ಏನಾದರೂ ಸಿಗುತ್ತಾ ಅಂತ ನೋಡ್ತಾ ಇದ್ದೆ. ಬಹಳ ಟೈಮ್ವರೆಗೆ ನನಗೆ ಯಾವುದೇ ಟ್ರೇಡ್ ಸಿಕ್ಕಿರಲಿಲ್ಲ. ಸೊ ಇಲ್ಲಿ ಮಾರ್ಕೆಟ್ ಕೆಳಗಡೆ ಬಂದ ನಂತರ ಈ ಒಂದು ಏರಿಯಾದಲ್ಲಿ ಕನ್ಸಾಲಿಡೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತು. ಹಾಗೆ ಕನ್ಸಾಲಿಡೇಟ್ ಮಾಡಿ ಆದ ನಂತರ ಈ ಒಂದು ರೆಡ್ ಕ್ಯಾಂಡಲ್ ನನಗೆ ಇಲ್ಲಿ ಕಾಣೋಕ್ಕೆ ಸಿಕ್ತು. ನನಗೆ ಈ ಕ್ಯಾಂಡಲ್ ಬಹಳ ಇಂಪಾರ್ಟೆಂಟ್ ಕ್ಯಾಂಡಲ್ ಆಗಿತ್ತು. ಈ ಕ್ಯಾಂಡಲನ್ನು ನೋಡಿದ ಕೂಡಲೇ ನನ್ನ ವ್ಯೂ ಏನಿತ್ತಪ್ಪ ಅಂದರೆ, ಮಾರ್ಕೆಟ್ ಇನಿಷಿಯಲಿ ಕೆಳಗಡೆ ಬಂದಿದೆ, ಒಂದು ಕನ್ಸಾಲಿಡೇಷನನ್ನು ಮಾಡಿದೆ, ಈಗ ಪುನಃ ಇಲ್ಲಿ ಡೌನ್ ಮೂವನ್ನು ಇನಿಷಿಯೇಟ್ ಮಾಡ್ತಾ ಇದೆ ಅಂತ ಹೇಳಿ. ಸೊ ಹಾಗಾಗಿ ನಾನು ನೆಕ್ಸ್ಟ್ ಕ್ಯಾಂಡಲ್ ಓಪನ್ ಆಗ್ತಾ ಇದ್ದಾಗೆ ಇಲ್ಲಿ ನಾನೊಂದು ಪುಟ್ ಆಪ್ಷನನ್ನು ಬೈ ಮಾಡಲಿಕ್ಕೆ ಡಿಸೈಡ್ ಮಾಡಿದೆ. ನಾನು ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ಒಂದು ಪುಟ್ ಆಪ್ಷನನ್ನು ಬೈ ಮಾಡಿದ್ದು. ರಿಸಲ್ಟ್ ಏನಾಯಿತು ಅಂತ ನೀವಿಲ್ಲಿ ಈ ಕ್ಯಾಂಡಲ್ಸ್ಗಳನ್ನ ನೋಡಿದರೆ ಗೆಸ್ ಮಾಡ್ಬೋದು. ನಾನಿಲ್ಲಿ ಈ ಟ್ರೇಡನ್ನು ರೆಕಾರ್ಡ್ ಮಾಡಿದ್ದೀನಿ. ಸೊ ನೀವಿಲ್ಲಿ ನೋಡೋದಾದರೆ ಈ ಒಂದು ರೆಡ್ ಕ್ಯಾಂಡಲ್ ಕ್ಲೋಸ್ ಆಗಿ ನೆಕ್ಸ್ಟ್ ಕ್ಯಾಂಡಲ್ ಓಪನ್ ಆಗ್ತಾ ಇದ್ದ ಹಾಗೆ ನಾನು ಪುಟ್ ಆಪ್ಷನನ್ನು ಬೈ ಮಾಡಿದ್ದು. ನಾನು ಇದನ್ನು ನೂರ ಐದು ರೂಪಾಯಿ ಮೂವತ್ತು ಪೈಸೆಗೆ ಬೈ ಮಾಡಿದೆ. ಬೈ ಮಾಡಿದ ಕೂಡಲೇ ನಾನು ಫೋರ್ಟಿ ಪಾಯಿಂಟ್ ಎಸ್ ಎಲ್ ಅನ್ನು ಇಟ್ಕೊಂಡೆ. ಎಡಗಡೆಯಲ್ಲಿ ನಿಫ್ಟಿ ಫ್ಯೂಚರ್ ಚಾರ್ಟ್ ಇದೆ, ಬಲಗಡೆಯಲ್ಲಿ ನಾನು ಟ್ರೇಡ್ ಮಾಡಿದ ಪ್ರೀಮಿಯಂ ಚಾರ್ಟ್ ಇದೆ. ಸೊ ಇಲ್ಲಿ ನಾವು ನೋಡೋದಾದರೆ ಕಂಪ್ಲೀಟಾಗಿ ನನ್ನ ಅಗೇನ್ಸ್ಟ್ ಹೋಯಿತು ಮಾರ್ಕೆಟ್. ಸೊ ಹಾಗೆ ಆದಾಗ ಈ ಪ್ರೀಮಿಯಮಲ್ಲಿ ತುಂಬಾ ಡಿಕೆ ಕಾಣೋಕ್ಕೆ ಸಿಕ್ತು. ಇವತ್ತು sensex expiry ಆದ ಕಾರಣಕ್ಕೆ ಡಿಕೆ ಬಹಳ ಕ್ವಿಕ್ ಆಗಿರುತ್ತೆ. ಸೊ ಹಾಗೆ ಆದಾಗ ಪ್ರೀಮಿಯಮಲ್ಲಿ ಬಹಳ ಡಿಕೆ ಬಂತು. ನನಗೆ ಟ್ರೈಲ್ ಮಾಡಲಿಕ್ಕೆ ಯಾವುದೇ ಚಾನ್ಸ್ ಇಲ್ಲಿ ಸಿಕ್ಕಿರಲಿಲ್ಲ. ಬಟ್ ಇಲ್ಲಿ ಮಾರ್ಕೆಟ್ ಈ ಒಂದು ಏರಿಯಾಕ್ಕೆ ಬಂದ ನಂತರ ಒಂದು ಸ್ವಲ್ಪ ರೆಡ್ ಕ್ಯಾಂಡಲನ್ನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತು. ಹಾಗೆ ಮಾಡಿದಾಗ ಈ ಪ್ರೀಮಿಯಂ ಸ್ವಲ್ಪ ರೈಸ್ ಆಯಿತು. ಬಟ್ ಅಗೇನ್ ಈ ಡೌನ್ ಸೈಡ್ ಮೂವ್ ಇಲ್ಲಿ ಸ್ಟಾಪ್ ಆಗಿ ಪುನಃ ಒಂದು ಅಪ್ಸೈಡ್ ಮೂವ್ ಇಲ್ಲಿ ಇನಿಷಿಯೇಟ್ ಆಗ್ತಾ ಇದ್ದ ಹಾಗೆ ಪ್ರೀಮಿಯಮಲ್ಲಿ ಮತ್ತೆ ಡಿಕೆ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಸೊ ಈ ಒಂದು ಕ್ಯಾಂಡಲ್ ಇಲ್ಲಿ ಬಂದಾಗ ನನ್ನ ಆಪ್ಷನ್ ಪ್ರೀಮಿಯಮಲ್ಲಿ ಡಿಕೆ ಬಂದು ನನ್ನ ಟ್ರೈಲಿಂಗ್ ಎಸ್ ಎಲ್ ಇಲ್ಲಿ ಹಿಟ್ಟಾಯಿತು. ಸೊ ನಾನಿಲ್ಲಿ ನಿಮಗೆ ನಿಫ್ಟಿ ಫ್ಯೂಚರ್ ಚಾರ್ಟಲ್ಲಿ ತೋರಿಸೋದಾದರೆ, ನಾನು ಈ ಕ್ಯಾಂಡಲ್ ಓಪನ್ ಆದಾಗ ಪುಟ್ ಆಪ್ಷನನ್ನು ಬೈ ಮಾಡಿದ್ದು. ಈ ಒಂದು ಕ್ಯಾಂಡಲಲ್ಲಿ ನನ್ನ ಟ್ರೈಲಿಂಗ್ ನನ್ನ ಎಸ್ ಎಲ್ ಏನಿದೆ ಅದು ಹಿಟ್ಟಾಯಿತು. ಈ ಟ್ರೇಡಲ್ಲಿ ಎಲ್ಲೂ ಸಹ ನನಗೆ ನನ್ನ ಎಸ್ ಎಲ್ ಅನ್ನು ಟ್ರೈಲ್ ಮಾಡಲಿಕ್ಕೆ ಆಪ್ಷನ್ ಸಿಗಲಿಲ್ಲ. ಸೊ ನಾನು ಮ್ಯಾಕ್ಸ್ ಎಸ್ ಎಲ್ ಅನ್ನು ತಗೋಬೇಕಾಗಿ ಬಂತು. ಈ ಟ್ರೇಡ್ ಫಿನಿಶ್ ಆಗುವಾಗ ನನಗೆ ಒಂದು ಏಳ್ನೂರ ಎಂಬತ್ತಾರು ರೂಪಾಯಿ ಮೈನಸ್ ಆಯಿತು. ಸೊ ಅದಾದ ನಂತರ ಯಾವಾಗ ನನ್ನ ಫಸ್ಟ್ ಟ್ರೇಡಿನ ಎಸ್ ಎಲ್ ಇಲ್ಲಿ ಹಿಟ್ ಆಯಿತು, ಆಗಲೂ ಸಹ ಇಲ್ಲಿ ನನ್ನ ವ್ಯೂ ಡೌನ್ ಸೈಡ್ ಅಂತಾನೆ ಇತ್ತು. ಯಾಕಂದರೆ ಇನಿಷಿಯಲಿ ಮಾರ್ಕೆಟ್ ಡೌನ್ ಬಂದಿತ್ತು, ಈ ಒಂದು ಏರಿಯಾದಲ್ಲಿ ಹೈ ಮಾಡಿ ಇಲ್ಲಿಂದ ರಿಜೆಕ್ಷನ್ ತಗೊಂಡು ಕೆಳಗಡೆ ಬಂದಿತ್ತು. ಬಟ್ ಈ ಬಾರಿ ಇಲ್ಲಿ ಹೈ ಮಾಡಿದ್ದು ಪುನಃ ಇದೇ ಒಂದು ಏರಿಯಾದಲ್ಲಿ ಸ್ಟಾಪ್ ಆಗಿತ್ತು. ಹಾಗಾಗಿ ಇಲ್ಲಿ ನನ್ನ ಫಸ್ಟ್ ಟ್ರೇಡಿನ ಎಸ್ ಎಲ್ ಹಿಟ್ ಆಗ್ತಾ ಇದ್ದ ಹಾಗೆ ನಾನು immediately one step A T ಎಮ್ಗೆ close ಬಂದು ಇನ್ನೊಂದು ಪುಟ್ ಆಪ್ಷನನ್ನು ಬೈ ಮಾಡಿದೆ. ನನ್ನ ವ್ಯೂ ಏನಿತ್ತಪ್ಪ ಅಂದರೆ, ಇವತ್ತು ಎಕ್ಸ್ಪೈರ್ ಇದ್ದ ಕಾರಣಕ್ಕೆ ಪ್ರೀಮಿಯಮಲ್ಲಿ ಡಿಕೆ ಇರುತ್ತೆ, ಆದ ಕಾರಣಕ್ಕೆ ನನ್ನ ಎಸ್ ಎಲ್ ಇಲ್ಲಿ ಹೋಗಿದೆ. ಸೊ ನಾನು ಪುನಃ ನನ್ನ ವ್ಯೂವನ್ನು ಟೆಸ್ಟ್ ಮಾಡಲಿಕ್ಕೆ ಈ ಟ್ರೇಡನ್ನು ತಗೋತೀನಿ ಅಂತ ಎರಡನೇ ಟ್ರೇಡನ್ನು ಇನಿಷಿಯೇಟ್ ಮಾಡಿದ್ದು. ಸೊ ಈಗ ನಾನು ನೂರ ಮೂರು ರೂಪಾಯಿ ಅರವತ್ತೈದು ಪೈಸೆಗೆ ಎಂಬತ್ತು ಸಾವಿರದ ಏಳ್ನೂರು ಪುಟ್ ಆಪ್ಷನನ್ನು ಬೈ ಮಾಡಿದೆ. ಬೈ ಮಾಡಿದ ಕೂಡಲೇ ನಾನು ಅಗೈನ್ ಫೋರ್ಟಿ ಪಾಯಿಂಟ್ ಎಸ್ ಎಲ್ ಅನ್ನು ಇಲ್ಲಿ ಇಟ್ಕೊಂಡೆ. ಸೊ ಇನಿಷಿಯಲಿ ಸ್ವಲ್ಪ ಮಾರ್ಕೆಟ್ ನನ್ನ ಅಗೇನ್ಸ್ಟ್ ಹೋಗುತ್ತೆ. ಸೊ ಪ್ರೀಮಿಯಮಲ್ಲಿ ಸ್ವಲ್ಪ ಡಿಕೆ ಸಹ ಇಲ್ಲಿ ಕಾಣೋಕೆ ಸಿಗುತ್ತೆ. ನಂತರ ಮಾರ್ಕೆಟ್ ಇಲ್ಲಿ ಒಂದು ಡೌನ್ ಮೂವನ್ನು ಇನಿಷಿಯೇಟ್ ಮಾಡುತ್ತೆ. ಆಗ ಈ ಪ್ರೀಮಿಯಂ ಸ್ವಲ್ಪ ರೈಸ್ ಆಗುತ್ತೆ. ಒಂದು ಟೈಮಲ್ಲಿ ಇದು ನನಗೆ ಒಂದು ಹದಿನೈದು ಪಾಯಿಂಟ್ ಪ್ಲಸ್ಗೆ ಸಹ ಹೋಗಿತ್ತು. ಬಟ್ ಅಗೇನ್ ಇಲ್ಲಿ ಈ ಡೌನ್ ಮೂವ್ ಇಲ್ಲಿಗೆ ಸ್ಟಾಪ್ ಆಗುತ್ತೆ. ಇಲ್ಲಿ ನನಗೆ ಒಂದು ಹದಿನೈದು ಇಪ್ಪತ್ತು ಪಾಯಿಂಟ್ ಪ್ಲಸ್ಗೆ ಹೋದಾಗ ನಾನು ನನ್ನ ಎಸ್ ಎಲ್ ಅನ್ನು ಟ್ರೈಲ್ ಮಾಡಿ ನಾನು ಟ್ವೆಂಟಿ ಪಾಯಿಂಟ್ಸ್ಗೆ ತಂದು ಇಟ್ಕೊಂಡಿದ್ದೆ. ಸೊ ಇಲ್ಲಿ ಯಾವಾಗ ಇಲ್ಲಿ ಪುನಃ ಒಂದು ಅಪ್ಸೈಡ್ ಮೂವ್ ಸ್ಟಾರ್ಟ್ ಆಗುತ್ತೋ ಆಗ ಈ ಪುಟ್ ಆಪ್ಷನಲ್ಲಿ ಪುನಃ ಡಿಕೆ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಫೈನಲಿ ಇಲ್ಲಿ ಒಂದು ಯಾವಾಗ ಒಂದು ಸ್ಟ್ರಾಂಗ್ ಗ್ರೀನ್ ಕ್ಯಾಂಡಲ್ ಇಲ್ಲಿ ಬಂತು ಆಗ ನನ್ನ ಟ್ರೈಲಿಂಗ್ ಎಸ್ ಎಲ್ ಇಲ್ಲಿ ಹಿಟ್ಟಾಗುತ್ತೆ. ಸೊ ಇದು ನನ್ನ ಎರಡನೇ ಟ್ರೇಡ್ ಆಗಿತ್ತು. ಸೊ ನೀವಿಲ್ಲಿ ನೋಡೋದಾದರೆ ಈ ಕ್ಯಾಂಡಲಲ್ಲಿ ಎಂಟ್ರಿ ಮಾಡಿದ್ದೆ, ಈ ಒಂದು ಕ್ಯಾಂಡಲಲ್ಲಿ ನನ್ನ ಟ್ರೈಲಿಂಗ್ ಎಸ್ ಎಲ್ ಹಿಟ್ ಆಯಿತು. ಸೊ ಇಲ್ಲಿ ನಾನು ಪಿ ಎನ್ ಎಲ್ ತೋರಿಸೋದಾದರೆ ಎಂಟ್ರಿ ಮಾಡಿದಾಗ ಸ್ವಲ್ಪ ಮೈನಸ್ಗೆ ಹೋಗಿತ್ತು. ನಂತರ ಒಂದು ಟೈಮಲ್ಲಿ ನನಗೆ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಪಾಯಿಂಟ್ಸ್ ಹತ್ರ ಪ್ಲಸ್ಗೆ ಹೋಗಿತ್ತು. ಆಗ ನಾನು ಎಸ್ ಎಲ್ ಅನ್ನು ಟ್ರೈಲ್ ಮಾಡಿ ಟ್ವೆಂಟಿ ಪಾಯಿಂಟ್ಸ್ಗೆ ತಂದಿದ್ದು. ಕೊನೆಯಲ್ಲಿ ನನ್ನ twenty points trailing S L ಏನಿದೆ ಅದು ಹಿಟ್ಟಾಯಿತು.
ಸೊ ಇಲ್ಲಿ ಈ ಟ್ರೇಡ್ ಮುಗಿಯುವಾಗ ಮಾರ್ಕೆಟ್ ಏನಿದೆ ಅದು ಈ ಒಂದು ಏರಿಯಾವನ್ನು ಇಲ್ಲಿ ಅಪ್ರೋಚ್ ಮಾಡಿತ್ತು. ಸೊ ಈಗ ಇಲ್ಲಿ ನನ್ನ ವ್ಯೂ ಏನಿದೆ ಅದು ಚೇಂಜ್ ಆಯಿತು. ಯಾಕೆ ಅಂದರೆ ನಾನೇನು ಇಲ್ಲಿ ಒಂದು ಝೋನನ್ನು ಡ್ರಾ ಮಾಡಿ ಇಟ್ಕೊಂಡಿದ್ದೆ, ಈ ಝೋನ್ ನನಗೆ ಎಲ್ಲಿಯವರೆಗೆ ವ್ಯಾಲಿಡ್ ಇತ್ತಂದರೆ ಮಾರ್ಕೆಟ್ ಇಲ್ಲಿ ನಿಧಾನಕ್ಕೆ ಬಂದು ಇದನ್ನು ಅಪ್ರೋಚ್ ಮಾಡಿದರೆ ನಾನು ಪುಟ್ ಆಪ್ಷನನ್ನು ಇಲ್ಲಿ ಬೈ ಮಾಡಬೇಕು ಅಂತ ಈ ಝೋನನ್ನು ಡ್ರಾ ಮಾಡಿದ್ದು. ಬಟ್ ಇಲ್ಲಿ ಮಾರ್ಕೆಟ್ ಬಿದ್ದ ನಂತರ ಒಂದು ಕನ್ಸಾಲ್ಟೇಷನ್ ಮಾಡಿ ಒಂದು ಸ್ಟ್ರಾಂಗ್ ಮೂವ್ ಜೊತೆ ಈ ಝೋನನ್ನು ಅಪ್ರೋಚ್ ಮಾಡ್ತು. ಸೊ ಆ ಸ್ಟ್ರಾಂಗ್ ಮೂವನ್ನು ಇಲ್ಲಿ ನೋಡಿದಾಗ ನನ್ನ ವ್ಯೂ ಇಲ್ಲಿ ಚೇಂಜ್ ಆಯಿತು. ನಾನು ಹಿಂದೆ ಒಂದಿಷ್ಟು ಪ್ಯಾಟರ್ನ್ಸ್ಗಳನ್ನು ಸ್ಟಡಿ ಮಾಡಿದ್ದೆ, ಅದರ ಪ್ರಕಾರ ಈ ರೀತಿಯ ಒಂದು ಸ್ಟ್ರಾಂಗ್ ಮೂವ್ ಬಂದ ನಂತರ ಮಾರ್ಕೆಟ್ ಒಂದು ಸ್ಟ್ರಾಂಗ್ ಆದ ಅಪ್ ಮೂವನ್ನು ಕೊಡ್ತಾ ಇತ್ತು. ನಾನು ಅದನ್ನು ಸ್ಟಡಿ ಮಾಡಿದಾಗ ಮೆಜಾರಿಟಿ ಕೇಸಲ್ಲಿ ಆ ರೀತಿಯ ಮೂವ್ ಕಾಣೋಕ್ಕೆ ಸಿಗ್ತಾಯಿತ್ತು. ಸೊ ಹಾಗಾಗಿ ನಾನು ಇಲ್ಲಿ ಈ ಸೆಲ್ಲಿಂಗ್ ಝೋನ್ಗೆ ಅಷ್ಟು ಇಂಪಾರ್ಟೆನ್ಸ್ ಕೊಡಲಿಕ್ಕೆ ಹೋಗಲಿಲ್ಲ. ಸೊ ಮಾರ್ಕೆಟ್ ಈ ಏರಿಯಾಕ್ಕೆ ಬಂದಾಗ ನನ್ನ ಬಳಿ ಎರಡು ಆಪ್ಷನ್ ಇತ್ತು. ಒಂದು, ನಾನು ರೀಸೆಂಟಾಗಿ ಬಂದ ಈ ಸ್ಟ್ರಾಂಗ್ ಅಪ್ ಮೂವಿಗೆ ವ್ಯಾಲ್ಯೂ ಕೊಡೋದು, ಅಥವಾ ಹಿಂದೆ ಒಂದು ಏರಿಯಾವನ್ನು ನಾನೇನು ಮಾರ್ಕ್ ಮಾಡ್ಕೊಂಡಿದ್ದೆ ಅದಕ್ಕೆ ವ್ಯಾಲ್ಯೂವನ್ನು ಕೊಡೋದು. ಸೊ ಇವತ್ತಿನ ಕೇಸಲ್ಲಿ ನಾನು ರೀಸೆಂಟಾಗಿ ಬಂದಂತಹ ಈ ಮೂವ್ಗೆ ವ್ಯಾಲ್ಯೂ ಕೊಡೋಕ್ಕೆ ಡಿಸೈಡ್ ಮಾಡಿದೆ. ಸೊ ಹಾಗಾಗಿ ಯಾವಾಗ ಈ ಕ್ಯಾಂಡಲ್ಲಿ ಒಂದು ಸಣ್ಣ ರಿಟ್ರೇಸ್ಮೆಂಟ್ ಸಿಕ್ತು ಆಗ ನಾನು ಕಾಲ್ ಆಪ್ಷನನ್ನು ಬೈ ಮಾಡಿದೆ. ಸೊ ಹಿಂದೆ ನಾನು ಸ್ಟಡಿ ಮಾಡಿದ ಒಂದಿಷ್ಟು ಪ್ಯಾಟರ್ನ್ಗಳಲ್ಲಿ ಈ ರೀತಿಯ ಕ್ಯಾಂಡಲ್ಗಳು ತುಂಬಾ ದೊಡ್ಡ ಅಪ್ ಮೂವನ್ನು ಇನಿಷಿಯೇಟ್ ಮಾಡಿದ್ವು. ಸೊ ಅದನ್ನು ನಾನಿಲ್ಲಿ ಆ್ಯಂಟಿಸಿಪೇಟ್ ಮಾಡ್ತಾ ಇದ್ದೆ. ಸೊ ನೀವಿಲ್ಲಿ ನೋಡೋದಾದರೆ ಯಾವಾಗ ಇಷ್ಟು ಸ್ಟ್ರಾಂಗ್ ಕ್ಯಾಂಡಲಲ್ಲಿ ಒಂದು ರಿಟ್ರೇಸ್ಮೆಂಟ್ ಬಂತು, ನಾನಿಲ್ಲಿ ಕಾಲ್ ಆಪ್ಷನನ್ನು ಎಂಟ್ರಿ ಮಾಡಿದೆ. ಸೊ ಎಂಟ್ರಿ ಮಾಡಿದ ಕೂಡಲೇ ನಾನು ಫೋರ್ಟಿ ಪಾಯಿಂಟ್ ಎಸ್ ಎಲನ್ನು ಇಲ್ಲಿ ಸೆಟ್ ಮಾಡಿ ಇಟ್ಕೊಂಡೆ. ಇಲ್ಲಿ ಮಾರ್ಕೆಟ್ ಸ್ವಲ್ಪ ಜಾಸ್ತಿ ರಿಟ್ರೇಸನ್ನು ಮಾಡ್ತು. ಹಾಗೆ ಮಾಡಿದಾಗ ಪ್ರೀಮಿಯಂ ಸ್ವಲ್ಪ ಡಿಕೆಯನ್ನು ಸಹ ಕೊಡ್ತು. ನಂತರ ಒಂದೆರಡು ಮೂರು ಸಲ ಒಂದು ಅಪ್ ಮೂವನ್ನು ಇನಿಷಿಯೇಟ್ ಮಾಡಲಿಕ್ಕೆ ಟ್ರೈ ಮಾಡ್ತು, ಬಟ್ ಆ ಅಪ್ ಮೂವ್ಗಳು ಸಸ್ಟೈನ್ ಆಗಲಿಲ್ಲ. ಪುನಃ ಮಾರ್ಕೆಟಲ್ಲಿ ಒಂದು ರೆಡ್ ಕ್ಯಾಂಡಲ್ ಫಾರ್ಮ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತು. ಪ್ರೀಮಿಯಮಲ್ಲಿ ಸ್ವಲ್ಪ ಡಿಕೆ ಬರಲಿಕ್ಕೆ ಸ್ಟಾರ್ಟ್ ಮಾಡ್ತು. ಸೊ ಇವತ್ತಿನ ಇದುವರೆಗಿನ ಟ್ರೇಡಿಂಗ್ ಸಿಚುವೇಶನ್ಗಳಲ್ಲಿ ನಾನು ಆಲ್ರೆಡಿ ಎರಡು ಟ್ರೇಡನ್ನು ತಗೊಂಡಿದ್ದೆ, ಎರಡರಲ್ಲೂ ಸಹ ನನಗೆ ಮೈನಸ್ ಆಗಿತ್ತು. ಸೊ ಈ ಟ್ರೇಡಲ್ಲಿ ನಾನು ನನ್ನ ಮ್ಯಾಕ್ಸ್ ರಿಸ್ಕ್ ಕೆಪಾಬಿಲಿಟಿ ಏನಿದೆ ಅದನ್ನು ನಾನು ಟ್ರೈ ಮಾಡೋಕ್ಕೆ ರೆಡಿಯಾಗಿದ್ದೆ. ಸೊ ನನ್ನ ವ್ಯೂ ಇದ್ದಿದ್ದು ಇವತ್ತು ಎಕ್ಸ್ಪೈರಿ ಡೇ, ಒಂದು ವೇಳೆ ಈ ಪ್ಯಾಟರ್ನ್ ವರ್ಕ್ ಆದರೆ ಇವತ್ತು ಸಿಗ್ನಿಫಿಕೆಂಟ್ ಮೂವ್ ಸಿಗುವ ಸಾಧ್ಯತೆ ಇದೆ, ಇಲ್ಲ ಅಂದರೆ ಇಲ್ಲಿ ನನ್ನ ಫೋರ್ಟಿ ಪಾಯಿಂಟ್ ಎಸ್ ಎಲ್ ಹೋಗುತ್ತೆ ಮತ್ತು ನನ್ನ ಮ್ಯಾಕ್ಸ್ ಡೇ ಎಸ್ ಎಲ್ ಏನಿದೆ ಅದು ಹಿಟ್ ಆಗುತ್ತೆ. ಸೊ ನಾನು ಟ್ರೇಡಿಂಗನ್ನು ಸ್ಟಾಪ್ ಮಾಡ್ತೀನಿ ಅಂತ ಡಿಸೈಡ್ ಮಾಡಿದ್ದೆ. ಸೊ ಇಲ್ಲಿ ಮಾರ್ಕೆಟ್ ಕೆಳಗಡೆ ಬಂತು. ಸೊ ಹಾಗೆ ಕೆಳಗಡೆ ಬಂದಾಗ ಕೊನೆಯಲ್ಲಿ ಇಲ್ಲಿ ನನ್ನ ಟ್ರೇಲಿಂಗ್ ಎಸ್ ಎಲ್ ಏನಿದೆ ಅದು ಹಿಟ್ಟಾಯಿತು. ಸೊ ನೀವಿಲ್ಲಿ ನೋಡೋದಾದರೆ ಮಾರ್ಕೆಟ್ ಈ ಒಂದು ಏರಿಯಾದಲ್ಲಿ ಇತ್ತು ಪ್ರೀಮಿಯಂ, ಬಟ್ ಇಲ್ಲಿ ಡೌನ್ ಮೂವ್ ಇನಿಷಿಯೇಟ್ ಆಗ್ತಾ ಇದ್ದ ಹಾಗೆ ಪ್ರೀಮಿಯಮಲ್ಲಿ ಬಹಳ ಕ್ವಿಕ್ಕಾಗಿ ಡಿಕೆ ಬರಲಿಕ್ಕೆ ಸ್ಟಾರ್ಟ್ ಆಯಿತು ಮತ್ತು ನನ್ನ ಇಲ್ಲಿ ಎಸ್ ಎಲ್ ಏನಿದೆ ಅದು ಹಿಟ್ಟಾಯಿತು.
ಸೊ ಈ ಟ್ರೇಡ್ ಬಗ್ಗೆ ಹೇಳಬೇಕಂದ್ರೆ, ಒಂದು ವೇಳೆ ನಾನು ಇದನ್ನು ಮಿಸ್ ಮಾಡಿ ದೊಡ್ಡ ಮೂವ್ ಬಂದಿದ್ದರೆ ನಾನು ಎಂಟ್ರಿ ಮಾಡ್ಬೋದಿತ್ತು ಅಂತ ಯೋಚನೆ ಮಾಡ್ತಿದ್ದೆ. ಬಟ್ ಇವತ್ತು ನಾನು ಎಂಟ್ರಿ ಮಾಡಿದೆ, ಬಟ್ ನನ್ನ ಎಸ್ ಎಲ್ ಹಿಟ್ಟಾಯಿತು. ನಾನು ಹಿಂದೆ ನೋಡಿದ ಒಂದಿಷ್ಟು ಬಿಹೇವಿಯರ್ಗಳಲ್ಲಿ ಈ ರೀತಿಯ ಟ್ರೇಡ್ಗಳಲ್ಲಿ ನಾನು ಕ್ಯಾಪ್ಚರ್ ಮಾಡಿದರೆ ಹ್ಯೂಜ್ ಪಾಯಿಂಟ್ಸನ್ನು ಕ್ಯಾಪ್ಚರ್ ಮಾಡ್ತೀನಿ. ಫಾರ್ ಎಕ್ಸಾಂಪಲ್ ನೂರೈವತ್ತು ಇನ್ನೂರು ಪಾಯಿಂಟ್. ಅದೇ ನಾನು ಎಸ್ ಎಲ್ ಹಿಟ್ ಆದರೆ ಫೋರ್ಟಿ ಅಥವಾ ಟ್ವೆಂಟಿ ಪಾಯಿಂಟ್ ಹಿಟ್ ಆಗ್ತಾಯಿತ್ತು. ಸೊ ಅದನ್ನು ನಾನು ಕ್ಯಾಲ್ಕುಲೇಟ್ ಮಾಡಿ ಈ ಟ್ರೇಡನ್ನು ಎಂಟ್ರಿ ಮಾಡಿದ್ದು, ಬಟ್ ಇದರಲ್ಲಿ ನನ್ನ ಎಸ್ ಎಲ್ ಹಿಟ್ಟಾಯಿತು. ಸೊ ಹೀಗೆ ಆದಾಗ ನನ್ನ ದಿನದ ಮೂರು ಟ್ರೇಡಿನ ಕೋಟ ಮುಗ್ದಿತ್ತು. ಅದರ ಜೊತೆ ನನ್ನ ಮ್ಯಾಕ್ಸ್ ಎಸ್ ಎಲ್ ನಾನೊಂದು ದಿನದಲ್ಲಿ ಎಷ್ಟು ಲಾಸ್ ಮಾಡ್ಕೋಬೋದು ಆ ಲೆವೆಲ್ ಸಹ ಹಿಟ್ಟಾಗಿತ್ತು. ಸೊ ಅದಕ್ಕೆ ನಾನು ಟ್ರೇಡಿಂಗನ್ನು ಸ್ಟಾಪ್ ಮಾಡಿದೆ. ಇದು ನನ್ನ ಮೂರನೇ ಟ್ರೇಡಿನ ಪಿ ಆ್ಯಂಡ್ ಎಲ್. ಎಂಟ್ರಿ ಮಾಡಿದಾಗ ಮೈನಸಲ್ಲಿತ್ತು, ಸ್ವಲ್ಪ ಪ್ಲಸ್ಗೆ ಹೋಯಿತು, ನಂತರ ಮ್ಯಾಕ್ಸ್ ಎಸ್ ಎಲ್ ಅನ್ನು ಹಿಟ್ ಮಾಡ್ತು. ಸೊ ಓವರಾಲ್ ಇಲ್ಲಿ ಚಾರ್ಟನ್ನು ನೋಡೋದಾದರೆ ಮೈನಸಲ್ಲೇ ಇತ್ತು ಇಡೀ ದಿನ ನನ್ನ ಪೊಸಿಷನ್. ಸೊ ದಿನದ ಅಂತ್ಯದಲ್ಲಿ ನನಗೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟು ರೂಪಾಯಿ ಮೈನಸ್ ಆಯಿತು. ಇದಕ್ಕೆ ನಾನು ಮೂರು ಟ್ರೇಡಿನ ಬ್ರೋಕರೇಜ್ ಮತ್ತು ಚಾರ್ಜಸನ್ನು ಆ್ಯಡ್ ಮಾಡಬೇಕು. ಈ ಎಲ್ಲ ಡೀಟೇಲನ್ನು ನಾನು ನನ್ನ ಟ್ರೇಡಿಂಗ್ ಡ್ಯಾಶ್ಬೋರ್ಡ್ಗೆ ಎಂಟರ್ ಮಾಡಿದ್ದೀನಿ. ಸೊ ನೀವಿಲ್ಲಿ ನೋಡೋದಾದರೆ ಇವತ್ತು ಮೂರು trade zero percent win rate, ಎರಡು ಸಾವಿರದ ನೂರ ಐವತ್ತೆಂಟು ರೂಪಾಯಿ ಮೈನಸ್ ಆಯಿತು ಬ್ರೋಕರೇಜ್ ಚಾರ್ಜಸ್ ಎಲ್ಲವನ್ನು ಆ್ಯಡ್ ಮಾಡಿದ ನಂತರ. ವೀಕ್ಲಿ ಪರ್ಫಾರ್ಮೆನ್ಸ್ಗೆ ಬಂದರೆ ಆರು ಟ್ರೇಡ್ ಆಯಿತು, ಹದಿನಾರು ಪರ್ಸೆಂಟ್ ವಿನ್ ರೇಟ್ ಇದೆ, ಮೂರು ಸಾವಿರದ ನೂರ ಮೂರು ರೂಪಾಯಿ ಮೈನಸಲ್ಲಿದೆ. ಇನ್ನು ಮಂತ್ಲಿ ಪರ್ಫಾರ್ಮೆನ್ಸ್ಗೆ ಬಂದರೆ ಎಂಟು ಟ್ರೇಡ್ ಆಯಿತು, ಮೂವತ್ತೇಳು ಪರ್ಸೆಂಟ್ ವಿನ್ ರೇಟ್ ಇದೆ, ಸಾವಿರದ ಮುನ್ನೂರ ಐವತ್ತಾರು ರೂಪಾಯಿ ಪ್ಲಸ್ಸಲ್ಲಿದೆ. ಓವರಾಲ್ ನಾನು ಡ್ಯಾಶ್ಬೋರ್ಡ್ಗೆ ಬಂದರೆ ಏಪ್ರಿಲ್ ಹದಿಮೂರರಿಂದ ಇಲ್ಲಿಯವರೆಗೆ ಹದಿನಾರು ಸಾವಿರದ ನೂರ ಐವತ್ತೇಳು ರೂಪಾಯಿ ಪ್ಲಸ್ಸಲ್ಲಿದೆ, ನೂರ ಐವತ್ತೆಂಟು ಟ್ರೇಡ್ ಆಯಿತು, thirty three point five percent win rate ಇದೆ. ಇವತ್ತಿನ ವಿಡಿಯೋದ ಜೊತೆ ನನ್ನ ಒಂದು ಲಾಟಿನ option buying ಜರ್ನಿ ಇಲ್ಲಿಗೆ ಕೊನೆಯಾಗತ್ತೆ. ಸೊ ನಾಳೆಯಿಂದ ನಾನು ಒಂದಕ್ಕಿಂತ ಜಾಸ್ತಿ ಲಾಟನ್ನು ಟ್ರೇಡ್ ಮಾಡಲಿಕ್ಕೆ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಸೊ ನಾನಿಲ್ಲಿ ಎರಡು ಲಾಟ್ ಟ್ರೇಡ್ ಮಾಡಲಾ ಅಥವಾ ಮೂರು ಲಾಟ್ ಟ್ರೇಡ್ ಮಾಡಲಾ ಅಂತ ಡಿಸೈಡ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಸೊ ನಾನು ಮೋಸ್ಟ್ ಪ್ರಾಬಬ್ಲಿ ಮೂರು ಲಾಟನ್ನು ಟ್ರೇಡ್ ಮಾಡೋ ಪ್ಲ್ಯಾನಲ್ಲಿ ಇದ್ದೀನಿ. ನಾನು ಎಷ್ಟು ಲಾಟನ್ನು ಟ್ರೇಡ್ ಮಾಡಿದರೆ ಬೆಟರ್ ಅಂತ ನೀವು ನನಗೆ ಕಮೆಂಟ್ ಮಾಡಿ ಸಜೆಷನ್ಸನ್ನು ಕೊಡಿ. ಯಾಕಂದರೆ ನಾನಿಲ್ಲಿ ಎರಡು ಲಾಟ್ ಅಥವಾ ಮೂರು ಲಾಟನ್ನು ಟ್ರೇಡ್ ಮಾಡಿದಾಗ ಡಿಫ್ರೆನ್ಸ್ ಏನಾಗತ್ತಪ್ಪ ಅಂದರೆ ಈ ಬ್ರೋಕರೇಜ್ ಚಾರ್ಜಸ್ ಏನಿದೆ ಇದು ಒಂದು ಲಾಟಿಗೆ ಸಿಗ್ನಿಫಿಕೆಂಟ್ ಅಮೌಂಟ್ ಆಗುತ್ತೆ. ಬಟ್ ಎರಡು ಅಥವಾ ಮೂರು ಲಾಟ್ಗೆ ಹೋಗ್ತಾ ಇದ್ದ ಹಾಗೆ ಆ ಬ್ರೋಕರೇಜ್ ಮತ್ತು ಚಾರ್ಜಸ್ಸಿನ ವ್ಯಾಲ್ಯೂ ಏನಿದೆ ಅದು ಕಡಿಮೆ ಆಗ್ತಾ ಬರುತ್ತೆ. ಸೊ ಇದಿಷ್ಟು ಇವತ್ತಿನ ನನ್ನ ವೀಡಿಯೋದ ಬಗ್ಗೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ಏನಾದರೂ ಹೇಳಬೇಕಿದ್ರೆ ಅದನ್ನು ಸಹ ಕಮೆಂಟ್ ಮಾಡಿ. ಇದೇ ರೀತಿ ಬೇರೆ ವಿಡಿಯೋಸ್ಗಳನ್ನ ನೋಡೋದಕ್ಕೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.